ಅಲ್ಲ ಅಲ್ಲ, ನಿಮಗೆ ಏನು ಫಸ್ಟ್ ಏನ್ ನಡೀತಾ ಅವತ್ತು ಆ ಟೈಮಲ್ಲಿ ಯಾರು ಅಪ್ರೋಚ್ ಮಾಡಿದ್ದು ಯಾರು?
ಅಲ್ಲಲ್ಲ, ಆ- ಈ- ಆ- ಆ ಟೈಮ್ ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ನ?
ಸರ್ ಅಲ್ಲ
ಅಲ್ಲ ಈಗ
ಸರ್ ಏನು ಸರ್ ಏನು ಪರದಾಡಿಲ್ಲ, ಒಂದ್ ನಿಮಿಷ,
ತುಂಬಾ
ಕಷ್ಟ ಬಿದ್ದಿದ್ದಾನೆ ಏನಕ್ಕೆ ಅಂತ.
ಅದೇನ್ ಪರದಾಡಿಲ್ಲ ಸರಿನಾ? ಅದೇನ್ ಪರದಾಡಿಲ್ಲ. ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದ್ ನಿಮಿಷ ಮಾತಾಡ್ಸಿದೀರಾ, ನೀವ್ ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ ಸರಿನಾ? ಒಂದ್ ನಿಮಿಷ ಒಂದ್ ನಿಮಿಷ ಮನೆ ಹತ್ರ ಹೋಗಿದ್ದೀರಾ ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವ್ ಯಾಕೆ ಹಿಂಗ್ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನು ಕೇಳೋದ್ನಲ್ಲ
ಇದೆಲ್ಲ ಹೇಳ್ಕೊಟ್ಟಲ್ಲ, ಮನೇಲಿ ನೀವೆಲ್ಲ
ಅಲ್ಲ, ಯಾರು ಇಲ್ಲ ನೋಡಿ ಬ್ರದರ್, ಯಾರು
ಸರ್.
ಏನ್ ನಡೀತು ಏನ್ ನಡೀತೈತೆ ಹೇಳಿ ಹೋಗ್ಲಿ.
ಒಂದ್ ನಿಮಿಷ, ಶುರುಟಿ ಏನ್ ಪ್ರಾಬ್ಲಮ್ ಅಂದ್ರೆ ನಮ್ ಶುರುಟಿ ಪ್ರಾಬ್ಲಮ್ ಆಗಿತ್ತು ಸರಿನಾ? ಶುರುಟಿ ಸಿಗ್ತಾ ಇರಲಿಲ್ಲ, ಆಮೇಲೆ ನಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ ಸರಿನಾ
ಏನ್ ನಡೀತು, ಏನಾಯ್ತು ಈಗ? ಏನಾಯ್ತು ಈಗ? ಈಗ ನಿಮ್ಮ ಅಕ್ಕನ್ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್? ರಿಯಾಲಿಟಿ ಇವಾಗ ಏನ್ ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ
ಏನ್ ಸಮಸ್ಯೆ ಇದೆ?
ನಮಗೆ ಏನಾಯ್ತು ಈ ಸಮಸ್ಯೆ?
ಅಲ್ಲ, ಏನಕ್ಕೆ ಸಮಸ್ಯೆ ಆಗಿದೆ? ಹತ್ತು ದಿನ ಏನಕ್ಕೆ ಡಿಲೇ ಆಯ್ತು ಅಂತ?
ನಿಮ್ಗೆ ಫಸ್ಟ್ ಯಾರು ಅಪ್ರೋಚ್ ಮಾಡೋದು?
ಸತ್ಯ ನಮ್ಗೆ ಶುರುಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ
ಶ್ಯೂರಿಟಿ ಅಂದ್ರೆ ಅದು ಯಾವ ಅಮೌಂಟಾ ಅಥವಾ ಏನು?
ಅಲ್ಲಲ್ಲ, ಕೊಲೆ ಪ್ರಕರಣ
ಸರ್. ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶುರುಟಿ ಸಿಗ್ತಾ ಇರಲಿಲ್ಲ ಅಷ್ಟೇ.
ಓಕೆ,
ಶುರುಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ ಆಚೆ ಬಂದಿದ್ದೀವಿ ಅಷ್ಟೇ ಸರ್.
ಕೊಲೆ ನಡೀತಿದ್ದಿನ ನಿಮ್ಗೆ ಅಪ್ರೋಚ್ ಮಾಡಿದ್ದಾರೆ ಯಾವ?
ಇವಾಗ ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ಸರಿನಾ? ಇವಾಗ ನಿಮ್ಮ ಹತ್ರ ಏನಿಲ್ಲ, ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅದ್ರ ಬಗ್ಗೆ ಏನು ಮಾತಾಡಲ್ಲ ಇಲ್ಲಿ.
ಅಲ್ಲ, ನಿಮಗೆ ದರ್ಶನ್ ಕಡೆ ಹೋಗಲ್ವಾ?
ಸರ್ ಫ್ರೆಂಡ್ ಬರ್ತಾ ಫ್ರೆಂಡ್ ಸರ್
ಅಲ್ಲ, ಹೆಂಗ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ ನಿಮ್ಮನ್ನ ಆ ವಿಚಾರದಲ್ಲಿ?
ಮೊದ್ಲು ಯಾರು ಸಂಪರ್ಕ ಮಾಡಿದ್ರು?
ಫಸ್ಟ್ ಯಾರು ಸಂಪರ್ಕ ಮಾಡಿ?
ಸರ್ ನಾವು ಅದೇನಿದ್ರು ನಾವು ಅವ್ರಿಗೆ ಹೇಳಿದೀವಿ ಸರಿನಾ ಬಡ ಕುಟುಂಬದವರು ನಿಮ್ಮನ್ನ ಬಳಸ್ಕೊಂಡ್ರು ಅಂತ ಅಂತಲ್ವಾ?
ನೀವೆಲ್ಲ ಪಾಪ ಬಡ ಕುಟುಂಬದ ಮಕ್ಕಳು. ಈಗ ನಮಗೂ ಕೂಡ ನಿಮ್ ಮೇಲೆ ಕನ್ಸರ್ನ್ ಇರುತ್ತೆ. ಯಾರು ಕನ್ಸರ್ನ್ ಮಾಡಿದ್ರು, ಏನ್ ಸಂಪರ್ಕ ಮಾಡಿದ್ರು, ಏನಾಯ್ತು?
ಕನ್ಸರ್ನ್ ಇದೆ, ಏನು ಜೀವನ ಹಾಳಾಗೋಗ್ತಾ ಇದೆಯಲ್ಲ ನಿಮ್ದು ಈ ಕೇಸಲ್ಲಿ?
ಸರ್ ಹಂಗೇನಿಲ್ಲ ಸರ್, ಅದೇನಿದೆ ನಾವು ಮಾತಾಡೋ ಸ್ಟೇಟ್ಮೆಂಟ್ ಏನು ಕೂಡ ಕೊಟ್ಟಿದ್ದೀವಿ ಸರಿನಾ? ಅಷ್ಟೇ ಬಿಡಿ, ಬೇರೆ ಏನಿಲ್ಲ.
ಏನಕ್ಕೆ ತಡ ಆಯ್ತು ಅಂತ?
ಯಾಕೆ ಎಲ್ಲರೂ ಮೂರು ಮೂವರಿಗೂ ಒಬ್ಬರೇ ಕೊಟ್ರ ಅಥವಾ ಯಾಕೆ ಬೇರೆ ಬೇರೆ?
ಬೇರೆ ಬೇರೆ.
ಅಲ್ಲ, ಈಗ ಬ್ರದರ್, ಈಗ ನಿಮ್ ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು, ಏನಾಯ್ತು ಆ ಸಂದರ್ಭ?
ಹ್ಮ್ ಅದೆಲ್ಲ ನಮ್ಗೇನು ಗೊತ್ತಿಲ್ಲ.
ಲೈವಾ?
ಇದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ, ಅಷ್ಟೇ ನಮಗೆ.
ಸತೀಶ್ ಅಣ್ಣ, ಈ ಕಡೆ ಬಾ. ಓಕೆ, ನಿಮ್ಮನ್ನೇನ್ ಸಿಕ್ಸಾಕ್ಸಿದಿಲ್ಲ ನೀವೆಲ್ಲ?
ಯಾವ್ದು ಇಲ್ಲ, ನಮ್ಗೇನು ಗೊತ್ತಿಲ್ಲ ಸರ್.
ಹಾ, ಅಲ್ಲ, ನೀವು ಗೊತ್ತಿ ಗೊತ್ತಿದ್ದೇ ಹೋದ್ರ ಅಥವಾ ಏನು?
ನಾವೇನೈತೋ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ನೀವು ನೀವು ಗೊತ್ತಿ
ಅಲ್ಲ, ಆ ದಿನ ಏನೇನಾಯ್ತು?
ಏನೇನಾಯ್ತು?
ಗೊತ್ತಿದ್ದೇ ಹೋದ್ರ ಅಥವಾ ನಿಮ್ಮನ್ನ ನಿಮ್ಮನ್ನ
ಸ್ಟೇಷನ್ಗೆ ಹೋದ್ರಲ್ಲ,
ಏನು ಗೊತ್ತಿಲ್ಲ
ಸಿಕ್ಸಾಕ
ಏನೇನಾಯ್ತು ಅದಿನ? ಅದಕ್ ಮುಂಚೆ ಏನೇನಾಯ್ತು?
ನಮ್ಗೇನು, ಏನೂ ಗೊತ್ತಿಲ್ಲ ನಮ್ಗೆ
ಹ್ಮ್ ಹ್ಮ್ ಅಲ್ಲ, ಈಗ
ಅಲ್ಲ, ಏನು
ಅಲ್ಲ
ಹೆಂಗ್ ಹೋದ್ರಿ
ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ
ಅಲ್ಲ,
ಏನಕ್ಕೆ ಸ್ಟೇಷನ್ಗೆ ಹೋದ್ರಿ ಮತ್ತೆ?
ಜೈಲಿಗೆ ಯಾವ ಹೆಂಗ್ ಬಂದ್ರಿ ಅಂತ?
ಸರ್.
ನಿಮ್ಮನ್ನ ಸಿಕ್ಸ
ಏನು ನಮ್ಗೆ
ಅಲ್ಲಲ್ಲ
ಸಿಕ್ಸಾಕ ಪ್ರಯತ್ನ
ಗೊತ್ತಿಲ್ಲ. ನಾವ್ ನಿಮ್ಗೆ
ಅಲ್ಲ,
ಏನಾರು ಮಾಡಿದ್ರ?
ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ನಿಮ್ಮನ್ನ
ಹಾ
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ ನಾವು, ಸ್ಟೇಟ್ಮೆಂಟ್ ಅಲ್ಲಿ
ಬ್ರದರ್, ನಿಮ್ಮನ್ನ
ಅಲ್ಲಲ್ಲ, ನೀವು
ನೋಡ್ಕೊಳ್ಳಿ ಏನೇನ್ ನೋಡ್ಕೊಳ್ಳೋದು.
ನಿಮ್ಮನ್ನ ಸಿಕ್ಕಾಕ ಸಿಕ್ಸಾಕ್ಸೋ ಪ್ರಯತ್ನ ನಡೀತಾ
ಯಾರೇ
ಪ್ರಯತ್ನ ಏನಾದ್ರೂ ಆಯ್ತಾ?
ಅಥವಾ ನೀವು ಗೊತ್ತಿದ್ದೆ ಗೊತ್ತಿದ್ದೇನೆ ಮಾಡೋದ್ರ ಅಂತ?
ಸರ್ ಹೇಳಿದ್ರು ಸರ್, ನಮ್ಗೆ ಅದೇನೋ ಗೊತ್ತಿಲ್ಲ. ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು.
ಹ್ಮ್ ಹ್ಮ್
ಅಲ್ಲ, ನಿಮ್ಮನ್ನ ಏನು
ನಮಗೂ ಇದಕ್ಕೂ ಏನು ಗೊತ್ತಿಲ್ಲ.
ಅಲ್ಲ, ಈಗ ನಿಮ್ಮನ್ನ ದರ್ಶನ್ ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಏನ್ ಕಾರಣ? ಅಲ್ಲ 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 ಯಾವ ಸಾಕ್ಷ್ಯದ ಮೇಲೆ ನಿಮ್ಮ ಅಲ್ಲ ಅಲ್ಲ ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು?
ಇಲ್ಲ ಇಲ್ಲ ಗೊತ್ತಿಲ್ಲ ಸರ್ ನಮ್ಗೆ,
ಒಟ್ಟು ಎಷ್ಟು
ಅವ್ರು ಏನ್ ಏನ್ ಏನು?
ಅಂದ್ರೆ ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ದುಡ್ಡು ಇದಾಯ್ತು ಇದು?
ಏನು ಗೊತ್ತಿಲ್ಲ ಸರ್,
ಅಲ್ಲ, ಈಗ
ಅಲ್ಲ ಅಲ್ಲ, ಒಟ್ಟು ಎಷ್ಟು
ಸರೆಂಡರ್ ಆಗಿಲ್ಲ,
ನಿಮ್ಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ
ದುಡ್ಡಿಗೆ ಮಾತುಕತೆ ಆಗಿತ್ತು?
ಯಾವ್ದು ಗೊತ್ತಿಲ್ಲ ಸರ್ ನಮ್ಗೆ, ಯಾವ್ದು ಕೊಟ್ಟಿಲ್ಲ,
ಹೇಳ್ತಾರೆ, ಐದ್ ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ.
ಇಲ್ಲ ಸರ್.
ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿ ಬಂದಿ ಸುಳ್ಳ ನಿಜಾನ?
ಸರ್ ಸ್ಟೇಟ್ಮೆಂಟ್ ಅಲ್ಲಿ ನಾವು ಕೊಟ್ಟಿದೀವಿ. ಮೂರ್ ತಿಂಗಳು ತೋರಿಸಿದೆ ಸಾಕು ಸರ್ ನಮ್ನ, ಇನ್ನೂ ತೋರಿಸ್ಬೇಡಿ, ಮೂರ್ ತಿಂಗಳೇ ಸಾಕು, ಮುಂದೋಗಿದೀವಿ ಸಾಕಾ?
ಏ ಅಣ್ಣ, ಅಲ್ಲಲ್ಲ, ಈಗ
ನಮ್ಗೇನು ಗೊತ್ತಿಲ್ಲ.
ಅಲ್ಲ, ಸ್ಟೇಟ್ಮೆಂಟ್ ಅಲ್ಲಿ
ಸ್ಟೇಟ್ಮೆಂಟ್ ಅಲ್ಲಿ
ನಿಮ್ದೇ ನಿಮ್ದೇ ಈಗ
ಕೊಟ್ಟಿದ್ದೀರಲ್ಲ,
ಕೊಟ್ಟಿದೀವಿ ಸರ್, ನಿಮ್ಗೆ ಹೇಳ್ಬೇಕು ಅಂತ
ನಿಮ್ದೇನು ತಪ್ಪು,
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀರ.
ಏನಿಲ್ಲ ಸರ್, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀನಿ ನಾನು.
ಈಗ ಹೇಳ್ಬೇಕು ಅಂತ ಏನಂತಲ್ಲ,
ಹಾ ಮತ್ತೆ
ಈಗ ನಿಮ್ದೇನು ತಪ್ಪಿಲ್ಲ ಅಂದ್ರು ಹೋಗಿ ಯಾಕೆ ಸರೆಂಡರ್ ಆದ್ರಿ?
ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ಏನಕ್ಕೆ ಸರೆಂಡರ್ ಆದ್ರಿ?
ಜನ ದೇಶದವರ ನೋಡ್ತಿದಾರೆ ಹೇಳ್ತಾ, ಗೊತ್ತಾಯ್ತಾ? ಏನಾಯ್ತು ಅನ್ನೋದು
ರಿಯಾಲಿಟಿ ಏನಾಯ್ತು?
ನೀವ್ ಯಾಕೆ ಸರೆಂಡರ್ ಆದ್ರಿ? ಏನು ತಪ್ಪು ಮಾಡ್ದೆ?
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ ರಿಯಾಲಿಟಿ.
ಹಾ, ಅದು ಹೇಳಿ.
ಜನಕ್ಕೆ ಗೊತ್ತಾಗಬೇಕಲ್ಲ, ಸ್ಟೇಟ್ಮೆಂಟ್ ನಮಗ್ ಗೊತ್ತಿಲ್ಲ, ನೀವ್ ಹೇಳಿ.
ಎಲ್ಲರಿಗೂ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದೀವಿ, ಕೋರ್ಟ್ ಅಲ್ಲಿ ನಡೆಯುತ್ತೆ, ಕಾನೂನು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು, ಆಯ್ತಾ? ಅದ್ರ ಬಗ್ಗೆ ಇನ್ನೇನು
ಮಂಜಣ್ಣ, ಈ ಕಡೆ ಬಾ.
ನಿಮ್ಮನ್ನ ಯಾರಾದ್ರೂ ಬಳಸ್ಕೊಂಡ್ರ ಅಂತ?
ಯಾವ್ದು ಇಲ್ಲ ಸರ್.
ಅಲ್ಲ, ಈ ಕೇಸಲ್ಲಿ
ಆಗಿಲ್ಲ, ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ, ಏನಿಲ್ಲ.
ಹಣ ಸಮಸ್ಯೆ ಆಗಿತ್ತಾ ಅಥವಾ
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಈಗ ಈಗ ನೀವು ದರ್ಶನ್ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು ಸರೆಂಡರ್ ಆಗಿದ್ರಿ. ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ ಬಿಡಿ.
ಅಲ್ಲ, ಅವ್ರ ಕಡೆಯಿಂದ ಸಹಾಯ ಆಗಿಲ್ವಾ?
ಅವತ್ತೇನಾಯ್ತು ಅಂತ ಹೇಳಿ.